ನಮಸ್ಕಾರ ಪ್ರಿಯ ವೀಕ್ಷಕರೇ, ಶುಭೋದಯ. ಪ್ರತಿದಿನ ಹೊಸತನ ಹೊತ್ತು ತರುವ, ಹೊಸತನ ಪರಿಚಯಿಸುವ ಸದಭಿರುಚಿಯ ಬೆಳಗು ನೇರ ಪ್ರಸಾರಕ್ಕೆ ನಿಮಗಿದು ಸ್ವಾಗತ. ವೀಕ್ಷಕರೇ, ವಿದ್ಯಾ ದದಾತಿ ವಿನಯಂ ಅನ್ನೋ ಹಾಗೆ ವಿದ್ಯೆಯಿಂದ ಎಲ್ಲವೂ ಕೂಡ ಸಾಧ್ಯ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಉಪನ್ಯಾಸಕರಾಗಿ ಜೊತೆಗೆ ಕಾವ್ಯ, ಸಾಹಿತ್ಯ, ಸಂಘಟನಾ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಲಿಂಗರಾಜ ಕಮ್ಮಾರ ಇಂದಿನ ಬೆಳಗು ನೇರ ಪ್ರಸಾರದ ಅತಿಥಿ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಎಂಎ ಕನ್ನಡ ಸ್ನಾತಕ ಪದವೀಧರರಾದ ಲಿಂಗರಾಜ ಕಮ್ಮಾರ ಪ್ರಸ್ತುತ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಹಂಸಭಾವಿಯ ಮಹಾಂತಸ್ವಾಮಿ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಕನ್ನಡ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ದೀವಿಗೆಹಳ್ಳಿ, ಎತ್ತಿನಹಳ್ಳಿ, ಹಂಸಭಾವಿ, ಧಾರವಾಡದಲ್ಲಿ ವಿದ್ಯಾಭ್ಯಾಸ ಪಡೆದ ಇವರು ಶಾಲಾ ಕಾಲೇಜು ದಿನಗಳಲ್ಲಿಯೇ ನಾಯಕತ್ವದ ಗುಣವನ್ನು ಮೈಗೂಡಿಸಿಕೊಂಡಿದ್ದಲ್ಲದೆ ಸಮಾಜವಾದಿ ಚಿಂತನೆಯತ್ತ ಆಸಕ್ತಿ ವಹಿಸಿದರು. ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಶೈಕ್ಷಣಿಕ ರಂಗದಲ್ಲಿ ಹೆಸರು ಮಾಡಿರುವ ಹಂಸಭಾವಿಯ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಇವರು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಕಳೆದ ಕಾಲು ಶತಮಾನದಿಂದ ಸೇವಾ ನಿರತರಾಗಿರುವ ಕಮ್ಮಾರರು ನಗರ ಹಾಗೂ ಗ್ರಾಮೀಣ ಪರಿಸರದ ಪ್ರತಿಭಾವಂತ ಉದಯೋನ್ಮುಖ ಯುವಜನರನ್ನ ಸಂಘಟಿಸಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಯುವಜನ ಮೇಳ ಆಯೋಜಿಸಿ ಯಶಸ್ವಿಯಾಗಿದ್ದಾರೆ. ಪತ್ರಿಕೋದ್ಯಮ, ಕಾವ್ಯ, ಸಾಹಿತ್ಯ, ಜಾನಪದ, ಸಂಘಟನೆ ಮುಂತಾದೆಡೆ ತಮ್ಮನ್ನು ತೊಡಗಿಸಿಕೊಂಡಿರುವ ಇವರು ಅನೇಕ ಬೀದಿ ನಾಟಕಗಳ ಮೂಲಕ ನಗರ ಹಾಗೂ ಗ್ರಾಮೀಣ ಜನರಲ್ಲಿ ಪ್ರಚಲಿತ ಸಮಸ್ಯೆಗಳೆಡೆ ಜನಜಾಗೃತಿ ಮೂಡಿಸುವಲ್ಲಿಯೂ ಶ್ರಮಿಸುತ್ತಿದ್ದಾರೆ. ಮೂಲತಃ ಹಿರೇಕೆರೂರು ತಾಲೂಕು ಬೋಗಾವೀರದ ಲಿಂಗರಾಜ ಕಮ್ಮಾರ ಪ್ರಸ್ತುತ ಮಧ್ಯಯುಗೀನ ದಾರ್ಶನಿಕ ಸಂಘರ್ಷಗಳು ಒಂದು ಅಧ್ಯಯನ ಪ್ರಬಂಧವನ್ನು ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಮಂಡಿಸಿದ್ದಾರೆ. ಇದೀಗ ಉಪನ್ಯಾಸಕ, ಲೇಖಕ, ಸಮಾಜ ಸೇವಕರಾದ ಲಿಂಗರಾಜ ಕಮ್ಮಾರ ಅವರೊಂದಿಗೆ ಇಂದಿನ ನಮ್ಮ ಬೆಳಗು. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಬೆಳಗು ನೇರ ಪ್ರಸಾರಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ, ಸರ್, ತಾವು ಶಿಕ್ಷಣ ರಂಗದಲ್ಲಿ ಕಳೆದ ಕಾಲು ಶತಮಾನದಿಂದ ಇಪ್ಪತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೀರಿ. ಈ ಶಿಕ್ಷಣ ಕ್ಷೇತ್ರ ನಿಮ್ಮನ್ನು ಸೆಳೆದದ್ದು ಹೇಗೆ ಮತ್ತೆ ಈ ಶಿಕ್ಷಣ ರಂಗದ ಒಂದು ಅನುಭವವನ್ನು ಹಂಚಿಕೊಳ್ಳಿ ಸರ್.
ತುಂಬ ಧನ್ಯವಾದಗಳು. ಬೆಳಗು ವೀಕ್ಷಕರಿಗೆ ಮತ್ತು ಈ ಚಂದನ ವಾಹಿನಿಯ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರಗಳು. ಮೊಟ್ಟ ಮೊದಲಿಗೆ ನಾನು ಚಂದನ ವಾಹಿನಿಯನ್ನು, ಅದರ ಪ್ರಸಾರದ ಕಾರ್ಯವೈಖರಿಯನ್ನು ಮತ್ತು ಅದು ಪ್ರಸಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ತುಂಬ ಮೆಚ್ಕೊಂಡಿರ್ತಕ್ಕಂಥದ್ದು ನಾನು. ಕಾರಣ ಇಷ್ಟೇ, ಎಲ್ಲ ವಾಹಿನಿಗಳು ಬೇರೆ ಬೇರೆ ರೀತಿಯಿಂದ ಪ್ರಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಚಂದನ ವಾಹಿನಿ ಕರ್ನಾಟಕದ ಮೂಲಭೂತ ಕಳಕಳಿಯನ್ನು ಇಟ್ಕೊಂಡು ಭಾವಗೀತೆಗಳಿರ್ಬೋದು, ಜನಪದ ಇರಬಹುದು, ಕರ್ನಾಟಕ ಸಂಸ್ಕೃತಿ ಇರ್ಬೋದು, ಈ ಎಲ್ಲ ನಿಟ್ಟಿನಲ್ಲಿ ಹಲವು ಹನ್ನೊಂದು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡೋದು ತುಂಬ ಮೆಚ್ಚಿಕೊಳ್ತಕ್ಕಂಥ ಸಂದರ್ಭ. ಇಂಥ ಕಾರ್ಯಕ್ರಮಗಳ ಮೇಲಿನ ಮೇಲೆ ಈ ಈ ವಾಹಿನಿ ನಡೆಸಲಿ ಅಂತಕ್ಕಂಥ ಒಂದು ಕೆಲವು ಸದಾಶಯದ ಮಾತುಗಳನ್ನು ಹೇಳಿ, ನಾನು ಹುಟ್ಟಿದ್ದು ಮೂಲತಃ ಒಂದು ಸಣ್ಣ ಹಳ್ಳಿ,
ಹ್ಮ್
ನನ್ನ ಕುಟುಂಬ ನನ್ನ ಹೆಸರೇ ಹೇಳೋ ಹಾಗೆ ನನ್ನ ತಂದೆ ಕಮ್ಮಾರಿಕೆ ವ್ಯಕ್ತಿ ಮಾಡ್ತಕ್ಕಂಥ ವ್ಯಕ್ತಿ. ನನ್ನ ಕುಟುಂಬದಲ್ಲಿ ಶಿಕ್ಷಣ ಕಲಿತವರೇ ನಾನೇ ಮೊಟ್ಟ ಮೊದಲನೇವನು.
ಹ್ಮ್ ಹ್ಮ್
ನನ್ನ ತಾಯಿ ಅನಕ್ಷರಸ್ಥೆ. ಆದರೆ ನಮ್ಮವನಿಗೆ ತನ್ನ ಮಕ್ಕಳು ಓದಬೇಕು ಅಂತಕ್ಕಂಥ ಹಂಬಲ ಇದ್ದಿದ್ದರಿಂದ ಎಲ್ಲ ಮಕ್ಕಳು, ನಾವು ಐದು ಜನ ಅಣ್ಣ ತಮ್ಮಂದಿರು, ನಾಲ್ಕು ಜನ ಹೆಣ್ಣು ಮಕ್ಕಳು, ಎಲ್ಲರನ್ನೂ ಕಲಿಸ್ಬೇಕು ಅಂತಕ್ಕಂಥ ಆಸೆ ನನ್ನ ತಾಯಿಗೆ ಇದ್ದಿದ್ದರಿಂದ ಆ ಕುಟುಂಬದ ಅನಿವಾರ್ಯಕ್ಕಾಗಿ ನಾನು ನನ್ನನ್ನು ಏಳನೇ ಹತ್ತು ತನಕ ನನ್ನ ತಾಯಿ ಓದಿಸಿ ನನ್ನನ್ನು ಒಂದು ಓದಲಿ ಓದಲಿ, ಯಾಕಂದರೆ ನಾನು ಭಾಳ ಆ ಆರೋಗ್ಯದ ದೃಷ್ಟಿಯಿಂದಾಗಲಿ ಮತ್ತು ನನ್ನ ದೈಹಿಕ ದೃಷ್ಟಿಯಿಂದ ಭಾಳ ವೀಕ್ ಆಗಿದ್ದ ಅವನು.
ಹ್ಮ್
ಈ ದೃಷ್ಟಿಯಿಂದ ನನ್ನ ಮಗ ಓದಲಿ ಅಂತಕ್ಕಂಥ ಒಂದು ಆಸೆಯಿಂದ ನನ್ನ ತಾಯಿ ತುಂಬ ಕಷ್ಟಪಟ್ಟು ಓದಿಸಿದವರು. ನಾವು ಎಷ್ಟು ಕಷ್ಟ ತಗೊಂತಿದ್ದು ಅಂದರೆ ಎಷ್ಟೋ ಉಪವಾಸಗಳನ್ನ ಇಟ್ಕೊ ಇದ್ದು ತನ್ನ ತಾಯಿಯ ಮಕ್ಕಳನ್ನು ಬೆಳೆಸ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಅಂಥ ಸಂದರ್ಭದಲ್ಲಿ ನನಗೆ ನೀನು ಓದಬೇಕು, ಮುಂದೆ ಬರಬೇಕು ಅಂತಕ್ಕಂಥ ಒಂದು ವಿಚಾರ. ಹೀಗಾಗಿ ನಾನು ನನ್ನ ಶಿಕ್ಷಣವನ್ನು ದಿವಿಗೆಹಳ್ಳಿಯಲ್ಲಿ ಮೊಟ್ಟ ಮೊದಲು ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದೆ. ಆನಂತರ ಎತ್ತಿನಹಳ್ಳಿಗೆ ಏಳನೇ ವರ್ಗಕ್ಕೆ ಹೋದೆ.
ಹ್ಮ್
ಮುಂದೆ ನಮ್ಮ ಬೋಗಾವಿ ಗ್ರಾಮದವರೇ ಸ್ಥಾಪಿಸಿರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ಹಂಸಭಾವಿನಲ್ಲಿ ಅಲ್ಲಿ ನಾನು ಓದ್ಲಿಕ್ಕೆ ಪ್ರಾರಂಭ ಮಾಡಿ, ತುಂಬ ನನಗೆ ಹತ್ತಿರ ಇರ್ತಕ್ಕಂಥ ಒಂದು ಹಂಸಭಾವಿ ಇವತ್ತಿಗೂ ನನಗೆ ಕರ್ಮಭೂಮಿನೂ ಹೌದು, ನನಗೆ ಶಿಕ್ಷಣ ಕೊಟ್ಟಿರ್ತಕ್ಕಂಥ ಭೂಮಿನೂ ಹೌದು. ಹೀಗಾಗಿ ನಾನು ಓದಿದಂಥ ಇವತ್ತು ಈ ಸಂಸ್ಥೆಯಲ್ಲಿ ಇವತ್ತು ನಾನು ಶಿಕ್ಷಕನಾಗಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತೇನೆ. ಮತ್ತು ಆ ಸಂಸ್ಥೆಗೆ ನನಗೆ ನನ್ನ ಕಡೆಯಿಂದ ಏನು ಸಾಧ್ಯತೆ ಇದೆ ಎಲ್ಲ ವಿಚಾರಗಳಲ್ಲಿ ಕೂಡ ನಾನು ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ನನಗೆ ಶಿಕ್ಷಣ ಸಂಸ್ಥೆ ಕೊಟ್ಟಿದೆ.
ಹ್ಮ್ ಹ್ಮ್
ಹೀಗಾಗಿ ನನ್ನ ಮೊದಲನೇ ಕೆಲಸ ನನ್ನ ಶಿಕ್ಷಣ. ಯಾಕೆ ನಾನು ಈ ಇದು ಬಹಳ ಮುಖ್ಯವಾದಂಥ ಗ್ರಾಮಾಂತರ ಪ್ರದೇಶದಲ್ಲಿ ಶಿಕ್ಷಣಕ್ಕೆ ನಾವು ಒತ್ತು ಕೊಡ್ತಿದ್ದೇನೆ ಅಂತ ಹೇಳಿದರೆ, ಹಾಗೆ ನೋಡಿದರೆ ಶಿಕ್ಷಣ ನಮ್ಮ ಮಾನಸಿಕ ಸಮಗ್ರ ಪರಿವರ್ತನೆ ಮಾಡ್ತಕ್ಕಂಥ ಒಂದು ದೃಷ್ಟಿಕೋನ ಆಗಿರೋದ್ರಿಂದ ನಾನು ನನಗೆ ಕಲ್ತಿರ್ತಕ್ಕಂಥ ಕಲಿಸಿರ್ತಕ್ಕಂಥ ಸಂಸ್ಥೆ ಮತ್ತು ಸಮಾಜಕ್ಕೆ ಏನಾದರೂ ಕೆಲಸ ಕೊಡಬೇಕು ಅನ್ನುವಂಥ ಸಂದರ್ಭದಲ್ಲಿ ನನ್ನ ಎಲ್ಲ ಯುವ ಜನಾಂಗವನ್ನು ನಾನು ಈ ಮುಖಾಂತರ ನಾನು ತೊಡಗಿಸ್ಕೊಳ್ತೇನೆ.
ಹ್ಮ್ ಹ್ಮ್
ಈ ದೃಷ್ಟಿಯಿಂದ ನಾನು ಉಪನ್ಯಾಸಕ ಹುದ್ದೆ ಏನಿದೆಯಲ್ಲ, ಇದು ನಾನು ಬಯಸಿ ಬಂದಿರತಕ್ಕಂಥದ್ದು. ನಾನು ಉಪನ್ಯಾಸಕ ಹುದ್ದೆ ಬಿಟ್ಟು ಬೇರೆ ಯಾವ ಹುದ್ದೆಗೂ ನಾನು ಅರ್ಜಿ ಕೂಡ ಹಾಕಿದವನಲ್ಲ.
ಹ್ಮ್ ಹ್ಮ್
ನಾನು ಆದರೆ ಉಪನ್ಯಾಸಕನೇ ಆಗಬೇಕು, ಶಿಕ್ಷಕನೇ ಆಗಬೇಕು, ಅದು ಬಿಟ್ಟು ನಾನು ಬೇರೆ ಯಾವುದು ಅವಕಾಶಗಳನ್ನು ನಾನು ಹುಡುಕಿ ಹೋದವನಲ್ಲ.
ಹ್ಮ್
ಹೀಗಾಗಿ ನನಗೆ ಈ ದೃಷ್ಟಿಯಿಂದ ಶಾಲಾ ಕಾಲೇಜುಗಳಲ್ಲಿ ಪಾಠ ಮಾಡ್ತಕ್ಕಂಥದ್ದು ಒಂದು ಉಪನ್ಯಾಸಕ ವೃತ್ತಿಯಾಗಿದ್ದರೆ, ಅದರ ಆಚೆಗೆ ಪವಿತ್ರ ಆಗಿದ್ದರೆ, ಅದರ ಆಚೆಗೆ ಸಮಾಜದ ಜನರೊಂದಿಗೂ ಕೂಡ ಬೆರೆತುಕೊಂಡು ನನ್ನ ವಿಚಾರಗಳನ್ನು ಹೇಳೋದು ಕೂಡ ಒಂದು ರೀತಿಯ ಶಿಕ್ಷಣ ಅಂತ ಭಾವಿಸ್ಕೊಂಡು ಕ್ಲಾಸ್ ರೂಮ್ನಲ್ಲಿ ಎಷ್ಟು ಆಸಕ್ತಿಯಿಂದ ನಾನು ಪಾಠ ಮಾಡ್ತೇನೆ, ಅದೇ ಪ್ರಕಾರ ವೇದಿಕೆ ಮೇಲೂ ಕೂಡ ಜನರಿಗೆ ಹೇಳ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ.
ಪವಿತ್ರವಾದ ಕೆಲಸ. ಹ್ಮ್ ಹ್ಮ್.